ವಿಶ್ವಾಸಾರ್ಹ ನಂಬಿಕೆಗೆ ಇನ್ನೊಂದು ಹೆಸರೇ ಸೋಹಮ್ ಎಲೆಕ್ಟಾçನಿಕ್ಸ್ ಹೋಮ್ ಅಪ್ಲೆöêನ್ಸ್ಸ್ & ಫರ್ನಿಚರ್ ಶೋರೂಮ್ ಆಗಿದೆ. ಬೀದರ್ ನಗರವಾಸಿಗರ ಬೇಡಿಕೆ ಮೇರೆಗೆ ಬೀದರ್ನಲ್ಲಿ ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವ ಆಯೋಜನೆ ಮಾಡಲಾಗಿದೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವ ಇದಾಗಿದ್ದು, ಜುಲೈ ಇಪ್ಪತ್ತಾರರಿಂದ ಆಗಸ್ಟ್ ಇಪ್ಪತ್ತೆರಡರವರೆಗೆ ಬೀದರ್ನ ಜೀರಾ ಫಂಕ್ಷನ್ ಹಾಲ್ನಲ್ಲಿ ನಡೀತಾ ಇದೆ. ಅಪ್ ಟು ಎಪ್ಪತ್ತು percent discount on M R P price. ಪುರಾನಾ ದೋ ನಯಾ ಲೋ ಎನ್ನುವ ಹಾಗೆ ಫರ್ನಿಚರ್ ಎಕ್ಸ್ಚೇಂಜ್ ಆಫರ್ ಕೂಡ ಇದೆ. ಬೈ now pay later ಅಂದ್ರೆ ಜೀರೋ ಇಂಟ್ರೆಸ್ಟ್ನೊಂದಿಗೆ ಬಜಾಜ್ ಫೈನಾನ್ಸ್ ಸೌಲಭ್ಯ ಕೂಡ ನೀಡ್ತಾ ಇದ್ದಾರೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವದ ಆಯೋಜಕರು ಹಾಗೂ ಸೋಹಂ ಶೋರೂಮ್ ಮಾಲೀಕರಾದ ಸೌರಭ್ ಶಿವಣ್ಕರ್ ಹಾಗೂ ರಿತ್ವಿಕಾ ಶಿವಣ್ಕರ್ ಮಾತನಾಡಿ, ಆಕರ್ಷಕ ಬಗೆ ಬಗೆಯ ವಿನ್ಯಾಸದ premium bed room set, furnished indoor outdoor sofa, dining table, cot, ದಿವಾನ bed, tea table, T V units, ಅಲ್ಮಾರಿ, ಬ್ಯಾಗ್ಸ್, ಆಫೀಸ್ಗಾಗಿ ಟೇಬಲ್, ಚೇರ್ಸ್, ಎಲೆಕ್ಟ್ರಾನಿಕ್ಸ್, ಗೃಹ ಬಳಕೆ ಸಾಮಗ್ರಿಗಳು. ಬರೀ ಅಷ್ಟೇ ಅಲ್ಲದೆ bedsheet, blanket, sofa cover, windows curtain, door mat, flower pot, fridge cover, dining table cover, washing machine cover ಕೂಡ ಲಭ್ಯವಿದೆ. ಹೀಗೆ ಒಂದೇ ಸೂರಿನಡಿ ಮನೆ ಸುಂದರೀಕರಣ ಹಾಗೂ ಗೃಹ ಬಳಕೆಯ ಸಾಮಗ್ರಿಗಳನ್ನು ಪಡೆಯಬಹುದಾಗಿದೆ ಎಂದು ಮಾಲೀಕರಾದ ಸೌರಭ್ ಶಿವಣ್ಕರ್, ರಿತ್ವಿಕಾ ಶಿವಣ್ಕರ್ ಮಾತನಾಡಿ ತಿಳಿಸಿದ್ದಾರೆ. ಜನರು ಸೋಫಾ ಫರ್ನಿಚರ್ಗಾಗಿ ಹೈದರಾಬಾದ್, ಸೋಲಾಪುರ, ಕಲಬುರಗಿಗೆ ಹೋಗ್ತಾರೆ. ಆದರೆ ಅತ್ಯಂತ ಕಡಿಮೆ ದರದಲ್ಲಿ ನಿಮಗಿಷ್ಟವಾದ ಫರ್ನಿಚರ್ಗಳನ್ನು, ಎಲೆಕ್ಟ್ರಾನಿಕ್ಸ್, ಗೃಹ ಬಳಕೆ ಸಾಮಗ್ರಿಗಳನ್ನು ನಮ್ಮ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವದಲ್ಲಿ ಪಡೆಯಬಹುದಾಗಿದೆ. ಮತ್ತ್ಯಾಕೆ ತಡ, ಒಮ್ಮೆ ಭೇಟಿ ನೀಡಿ ಈ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವಕ್ಕೆ. ಸ್ಥಳ ಗುರುನಾನಕ್ ಕಮಾನ್ ಅಥವಾ ಗುರುದ್ವಾರ ಮುಖ್ಯದ್ವಾರ, ಜೀರಾ ಫಂಕ್ಷನ್ ಹಾಲ್. ರೋಹನ್ ಮನೋಹರ್, C nine KANNADA, Bidar.
Bidar ಜಿಲ್ಲೆಯ ಜನತೆಗೆ ನಮ್ಮ ಕಡೆಯಿಂದ ನಮಸ್ಕಾರಗಳು. ನಾವು ಬೀದರಲ್ಲಿ ಮತ್ತೊಮ್ಮೆ ಬಾರಿ ಬೀದರ್ದ ಅತಿ ದೊಡ್ಡ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ ಉತ್ಸವ ತೊಗೊಂಡು ಬಂದಿದ್ದೀವಿ. ಡೇಟ್ ಟ್ವೆಂಟಿ ಸಿಕ್ಸ್ತ್ ಜುಲೈ ಹಿಡ್ಕೊಂಡು ಟ್ವೆಂಟಿ ಸೆಕೆಂಡ್ ಆಗಸ್ಟು. ಆ, ಸ್ಥಳ ಅಂತಂದರೆ ಬೀದರ್ ಹೊಸ ಬಸ್ ಬಸ್ ಸ್ಟ್ಯಾಂಡ್ ನಿಲ್ದಾಣ ಎದುರುಗಡೆ ಜೀರಾ ಫಂಕ್ಷನ್ ಹಾಲಲ್ಲಿ ಬಂದಿದ್ದೀವಿ ನಾವು. ಇಲ್ಲಿ ಎಲ್ಲ ವೆರೈಟಿದು ಫರ್ನಿಚರ್ ಸಿಗುತ್ತೆ. ಸೋಫಾ ಸೆಟ್ ಆಗಲಿ, ಬೆಡ್ರೂಮ್ ಸೆಟ್ ಆಗಲಿ, ಡೈನಿಂಗ್ ಟೇಬಲ್ ಆಗಲಿ, ಟೀ ಟೇಬಲ್ ಆಗಲಿ, ಟಿ ವಿ ಯೂನಿಟ್ ಆಗಲಿ, ಎಲ್ಲ ಥರದ ಫರ್ನಿಚರ್ ಸಿಗುತ್ತೆ. ಅದು ಅದು ಇಲ್ದೇ ನಿಮ್ಮ ಹತ್ರ ನಮ್ಮ ನಮ್ಮ ಕಡೆ ಎಲೆಕ್ಟ್ರಾನಿಕ್ಸಲ್ಲಿ ನಿಮಗೆ L L E D T V, mobile phones, laptops, printers ಅದೆಲ್ಲ ಸಿಗುತ್ತೆ ನಿಮಗೆ. ಹಾಗೂ ನಿಮಗೆ ಕಿಚನ್ ಅಪ್ಲಯನ್ಸಲ್ಲಿ ಮಿಕ್ಸರ್, ಗ್ರೈಂಡರ್, ಕುಕ್ಕರ್, ಗ್ಯಾಸ್ ಸ್ಟೋವ್, ಓವನ್ ಇದೆಲ್ಲ ಸಿಗುತ್ತೆ ನಿಮಗೆ. ಇದೆಲ್ಲ ವಸ್ತುಗಳು ನಿಮಗೆ up to seventy percent discount ತನಕ ಸಿಗುತ್ತೆ. ಅದು ಇಲ್ಲದೇ ಬಜಾಜ್ ಇ ಎಮ್ ಐಯಲ್ಲಿ ಅದನ್ನ ಕೂಡ ನೀವು ತೊಗೋಬೋದು. ನೀವು ಬಜಾಜ್ E M I zero percent ಇಂಟ್ರೆಸ್ಟಲ್ಲೂ ತೊಗೋಬೋದು ನೀವು. ಇದು ಎಲ್ಲ ನಿಮಗೆ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸಿಗುತ್ತೆ. ಮತ್ತು ಇದು ಈ ಬಾರಿ ನಾವು ಏನು ತೊಗೊಂಡು ಬಂದಿದ್ದೀವಿ ಹೊಸವು ಅಂತಂತಂದರೆ, ಫರ್ನಿಚರಲ್ಲಿ ಎಕ್ಸ್ಚೇಂಜ್ ಆಫರ್ ತೊಗೊಂಡು ಬಂದಿದ್ದೀವಿ. ನೀವು ಹಳೆ ವಸ್ತುಗಳ ಹಳೆ ಹಳೇದು ನಿಮ್ಮದು ಫರ್ನಿಚರ್ ಸಾಮಾನುಗಳು ತೊಗೊಂಡು ಬಂದು ಹೊಸ ಸಾಮಾನು ತೊಗೊಂಡು ಹೋಗೋದಂತೂ ಒಂದು ನಿಮ್ಮ ಹತ್ರ ಇದೆ. ಪುರಾನಾ ದೋ ನಯಾ ಲೋ ಅಂತ ಒಂದು ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀವಿ ನಾವು. ಮತ್ತು ನೀವು ಎಲ್ಲೂ ಎಲ್ಲೂ ಹೋಗೋದು ಅವಶ್ಯಕತೆ ಇಲ್ಲ ನಿಮಗೆ. ಒಂದು ಸತಿ ಬಂದುಬಿಟ್ಟು ವಿಸಿಟ್ ಮಾಡಿ. ಬ- ಆ ಹೈದರಾಬಾದು, ಕಲಬುರಗಿ, ಸೋಲಾಪುರ್ಗಿಂತ ಬೆಸ್ಟ್ ರೇಟ್ ಕೊಡ್ತೀನಿ, ಬೆಸ್ಟ್ ಕ್ವಾಲಿಟಿ ಕೊಡ್ತೀನಿ. ಇದಂತೂ ನಮ್ಗೆ ಗ್ಯಾರಂಟಿ ಇದೆ. ಒಂದ್ಸತಿ ಬಂದ್ಬಿಟ್ಟು ವಿಸಿಟ್ ಮಾಡಿ, ಆಮೇಲೆ ನನ್ನ ಮ್ಯಾಗ ಇನ್ನೊಂದು ಜಾಸ್ತಿ ಟ್ರಸ್ಟ್ ಮಾಡ್ತೀರಾ. ಇದಂತೂ ಗ್ಯಾರಂಟೆಡ್ ಇದೆ ನಮ್ಮ ಕಡೆಯಿಂದ. ಅದು ಅದಕ್ಕೋಸ್ಕರ ಬಂದು ವಿಸಿಟ್ ಮಾಡಬೇಕಂತ ವಿನಂತಿ ನಮ್ಮ ಕಡೆಯಿಂದ. Thank you.
मैं ऋत्विका शिवांकर from Soham Electronics and Home Appliances. हम यहाँ पे बीदर डिस्ट्रिक्ट के सबसे बड़े उत्सव को लेके आए हैं दोबारा आपके शहर में with up to seventy percent discount. किसमें? Furniture, electronics, home appliances and home furnishing. आपको फर्नीचर जैसे कि sofa, tea table, bedroom sets, wardrobe, सब चीज़ में एक्सचेंज ऑफर भी है और सेवेंटी परसेंट डिस्काउंट भी है। और उसमें भी आपको बजाज से zero percent E M I available है, क्रेडिट कार्ड और डेबिट कार्ड भी अवेलेबल है। और उसके साथ साथ इस बार हम लेके आए phone, mobile phones, T V, laptops और कंपनी के स्पीकर्स है, माइक्रोफोन्स है, कैरियोके है। आप सब चीज़ अवेल कर सकते हो इस बार। और उसके साथ साथ आपको जैसे कि औरतों को अपने घर सजाने के लिए बहुत सारा सामान है, फर्निच फर्निशिंग है, बेडशीट्स है, पिलो कवर्स है, कर्टन्स है और उसके साथ साथ किचन अप्लायंसेस है। आपको बहुत सारे वैरायटीज़ मिलेंगे, बहुत सारे प्रोडक्ट्स के अलग अलग ब्रांड्स मिलेंगे जो आप आके देख के उसका उपयोग कर सकते।